ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮೊದಲೇ ಹೇಳ್ಬಿಡ್ತೀನಿ, ನಾನು ಸಚಿವ ಸಂಪುಟದಲ್ಲಿ ಯಾರ್ಯಾರು ಇರ್ತಾರೆ ಕರ್ನಾಟಕದಿಂದ ಅನ್ನೋದನ್ನ ಹೇಳೋದಕ್ಕೂ ಮೊದಲೇ ನಿಮಗೊಂದು ಇನ್ಫಾರ್ಮೇಶನ್ ಕೊಡ್ತೀನಿ. ಯಡಿಯೂರಪ್ಪನವರು ರಾಘವೇಂದ್ರ, BY Raghavendra ಕೇಂದ್ರ ಸಚಿವ ಸಂಪುಟದಲ್ಲಿ ಇರಲೇಬೇಕು ಅಂತ ಪಟ್ಟಿಟ್ಕೊಂಡು ನಿಂತಿದ್ದಾರೆ. ಫಸ್ಟ್ ಪ್ರಯಾರಿಟಿ ಮೇಲೆ ಅವರು ಲಿಂಗಾಯತ ಸಮುದಾಯದಿಂದ ಕೊಟ್ಟಿರುವಂಥ ಹೆಸರುಗಳ ಪೈಕಿ ನಂಬರ್ 1 ನೇಮ್ BY Raghavendra. ನೋಡಿ, ರಾಘವೇಂದ್ರ ಅವರು ಇದು 4ನೇ ಬಾರಿ ಸಂಸದರಾಗಿರೋದು. 2009ರಿಂದ ಆರಂಭಿಸಿ 2009ರಲ್ಲಿ ಬಂಗಾರಪ್ಪನವರನ್ನ ಸೋಲಿಸಿ ರಾಘವೇಂದ್ರ ಅವರು ಸಂಸದರಾದರು. ಅದಾದ್ಮೇಲೆ 2014ರಲ್ಲಿ ಅವರಾಗಿಲ್ಲ, ಯಾಕಂದ್ರೆ ಯಡಿಯೂರಪ್ಪನವರೇ ಸಂಸತ್ತಿಗೆ ಹೋದ್ರು ಅವಾಗ. ಆಮೇಲೆ 2018ರಲ್ಲಿ ಬೈ ಎಲೆಕ್ಷನ್ ಆಯಿತು, ಆಗ ಗೆದ್ರು ರಾಘವೇಂದ್ರ, ಬರೀ 50,000 ಲೀಡಲ್ಲಿ ಗೆದ್ದಿದ್ರು ಅವಾಗ. ಆಮೇಲೆ 2019 ಮೂರನೇ ಬಾರಿ, ಈಗ 2024 ನಾಲ್ಕನೇ ಬಾರಿ ಸಂಸದರಾಗಿದ್ದಾರೆ. ಯಡಿಯೂರಪ್ಪನವರು ರಾಘವೇಂದ್ರಗೆ ಸಚಿವ ಸ್ಥಾನ ಕೊಡಲೇಬೇಕು, ಕೇಂದ್ರ ಸಂಪುಟದಲ್ಲಿ ಇರಲೇಬೇಕು ಪಟ್ಟಿಟ್ಕೊಂಡು ನಿಂತಿದ್ದಾರೆ. ಇದು ಫಸ್ಟ್ ಇನ್ಫಾರ್ಮೇಶನ್. ಇನ್ನು ನಾನು ನಿಮಗೆ ಸಮುದಾಯವಾರು ಮತ್ತು ಸೀನಿಯಾರಿಟಿ ವೈಸ್ ಯಾರ್ಯಾರು ಎಲಿಜಿಬಲ್ ಇದ್ದಾರೆ ನೋಡಿ. ಲಿಂಗಾಯತ ಸಮುದಾಯದ ಮಾತನ್ನೇ ನಾನು ಆರಂಭ ಮಾಡಿದ್ರಿಂದ, ಯಾಕಂದ್ರೆ ರಾಘವೇಂದ್ರ ಲಿಂಗಾಯತ ಸಮುದಾಯವನ್ನ ಪ್ರತಿನಿಧಿಸ್ತಾರೆ. ಸೊ ಆ ಪಟ್ಟಿಯಲ್ಲಿ ಲಿಂಗಾಯತರಲ್ಲಿ ಮೊದಲನೇ ಹೆಸರು BY Raghavendra. ಜೊತೆಗೆ ನೋಡಿ, ಇಬ್ಬರು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ. ಒಬ್ರು ಜಗದೀಶ್ ಶೆಟ್ಟರ್, ಇನ್ನೊಬ್ರು ಬಸವರಾಜ ಬೊಮ್ಮಾಯಿ. ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಈ ಬಾರಿ ಸಂಸದರಾಗಿದ್ದಾರೆ. ಹೀಗಾಗಿ ಕೇಂದ್ರ ಸಚಿವ ಸ್ಥಾನದ ಆಕಾಂಕ್ಷಿಗಳು ಕೂಡ ಆಗಿದ್ದಾರೆ. ಆದರೆ PC Gaddigoudar 5ನೇ ಬಾರಿ ಸಂಸದರವರು. ಮಾಜಿ ಮುಖ್ಯಮಂತ್ರಿಗಳು ಇಬ್ರು ಇರ್ಬೋದು, ಆದರೆ ಇವರು ಸೀನಿಯಾರಿಟಿ ನೋಡ್ಬೇಕಾಗುತ್ತಲ್ಲ. ಇವರು ಕೂಡ ಲಿಂಗಾಯತ, ವೀರಶೈವ ಲಿಂಗಾಯತ ಸಮುದಾಯವನ್ನೇ ಪ್ರತಿನಿಧಿಸ್ತಾರೆ. ಹಾಗೆ ವಿ ಸೋಮಣ್ಣ ಅವರು ಓಪನ್ ಆಗಿ ಹೇಳಿದ್ದಾರೆ, ನಾನು ಆಸ್ಪಿರೆಂಟ್ ಅಂತ ಹೇಳಿ ಅವರು ಪ್ರಯತ್ನವನ್ನ ಆರಂಭಿಸಿದ್ದಾರೆ. ಇಲ್ಲಿ BY Raghavendra ಹಾಗೂ PC Gaddigoudar ನಿಮಗೆ ಒಳಪಂಗಡ ತೆಗೆದುಕೊಂಡ್ರು ಕೂಡ ವೀರಶೈವ ಲಿಂಗಾಯತದಲ್ಲಿ ಗಾಣಿಗ ಲಿಂಗಾಯತರು ಅವರಿಬ್ಬರೂ ಕೂಡ, BY Raghavendra ಹಾಗೂ PC Gaddigoudar. Jagadish Shettar Badajiga ಲಿಂಗಾಯತರು, ಈ ಕಡೆ ಬಸವರಾಜ ಬೊಮ್ಮಾಯಿ ಅವರು ಸಾದರ ಲಿಂಗಾಯತರು. ಸೊ ಈ ದೃಷ್ಟಿಯಿಂದ ನೋಡೋದಾದ್ರೆ ಬಹುಶಃ ನನಗನ್ಸುತ್ತೆ ಯಡಿಯೂರಪ್ಪನವರು ಗಟ್ಟಿಯಾಗಿ ಏನು ಪಟ್ಟು ಹಿಡಿದಿದ್ದಾರೆ, ಹೈಕಮಾಂಡ್ ಒಪ್ಪಿದ್ದೇ ಆದ್ರೆ. ನೋಡಿ, ಇಲ್ಲಿ ಮತ್ತೂ ಒಂದಿದೆ, ವಿಜಯೇಂದ್ರ ಈಗ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಯಡಿಯೂರಪ್ಪನವರು ಸಂಸದೀಯ ಮಂಡಳಿಯಲ್ಲಿ ಸದಸ್ಯರಾಗಿದ್ದಾರೆ. ಹೀಗಿರುವಾಗ ರಾಘವೇಂದ್ರಗೂ ಒಂದು ಸ್ಥಾನ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ಸಹಜವಾಗಿ ಚರ್ಚೆ ಬರುತ್ತೆ, ಒಂದೇ ಕುಟುಂಬದ ಮೂವರು ಅಂತ. ಆದರೆ ಇವತ್ತಿಗೆ NDAಗೆ ಬಹುಮತ ಬಂದಿರೋದು, ಬಿಜೆಪಿಗಲ್ಲ. ಹೀಗಿರುವ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಾಯಕರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕಾದಂಥ ಅನಿವಾರ್ಯತೆ ಇದೆ. ಬರೀ ಮೈತ್ರಿ ಪಕ್ಷದ ನಾಯಕರಷ್ಟೇ ಅಲ್ಲ, ತಮ್ಮದೇ ಪಕ್ಷದ ರಾಜ್ಯ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕಾದಂಥ ಅನಿವಾರ್ಯತೆ ಇದೆ. ಹೀಗಾಗಿ ಯಡಿಯೂರಪ್ಪನವ್ರ ಮಾತಿಗೆ ಹೈಕಮಾಂಡ್ ತಲೆ ದೂಗಿದ್ದೇ ಆದರೆ ರಾಘವೇಂದ್ರ ಸಂಸದರಾಗಿರೋರು ಕೇಂದ್ರ ಸಚಿವರಾಗ್ತಾರೆ. ಇನ್ನು ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ ಈ ಇಬ್ಬರ ಪೈಕಿ ಒಬ್ಬರಿಗೆ ಅವಕಾಶ ಸಿಗ್ಬೋದು ಅಂತ ನನಗನ್ಸುತ್ತೆ. ಯಾಕಂದ್ರೆ ಪ್ರದೇಶವಾರು ನೋಡಿದ್ರು ಕೂಡ ಇಬ್ಬರು ಉತ್ತರ ಕರ್ನಾಟಕ ಬರ್ತಾರೆ. ಇವರು ಹಾವೇರಿ, ಅವರು ಬೆಳಗಾವಿಯಿಂದ, ಮತ್ತು ಇಬ್ಬರು ಬೇಸಿಕಲಿ ಹುಬ್ಳಿ, ಧಾರವಾಡ, ಹಾವೇರಿ ಅಕ್ಕಪಕ್ಕದ ಜಿಲ್ಲೆಯವರು. ಹೀಗಾಗಿ ಇಬ್ಬರಿಗೂ ಸಿಗಲ್ಲ, ಇಬ್ಬರ ಪೈಕಿ ಒಬ್ರಿಗೆ ಸಿಗ್ಬೋದು ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. PC ಗದ್ದಿಗೌಡರು ಬಾಗಲಕೋಟೆ ಪ್ರತಿನಿಧಿಸ್ತಾರೆ, ಸೋಮಣ್ಣ ತುಮಕೂರು. ಸೋಮಣ್ಣಗೆ ನನಗನ್ಸುತ್ತೆ ಅವಕಾಶ ಕಡಿಮೆ. ಇದು ಲಿಂಗಾಯತ ಸಮುದಾಯದಿಂದ. ಇನ್ನು ಒಕ್ಕಲಿಗ ಸಮುದಾಯದಿಂದ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗೇ ಆಗ್ತಾರೆ, ನೋ ಡೌಟ್ ಇನ್ that, ಅದರಲ್ಲಿ ಅನುಮಾನವೇ ಬೇಡ. ಅವರೀಗ ಲಾಬಿ ಮಾಡ್ತಾ ಇರೋದು ಖಾತೆಗಾಗಿ, ಕೃಷಿ ಖಾತೆ ಬೇಕು, ಇಲ್ಲಾಂದ್ರೆ RDPR ಅಂದ್ರೆ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಈ ಖಾತೆ ಕೊಡಿ, ಈ ರೀತಿಯ ಒಂದು ಲಾಬಿಯನ್ನು ಅವ್ರು ಮಾಡ್ತಾ ಇದ್ದಾರೆ. ಬಟ್ ಅವರು ಎರಡು ಕೊಡಿ ಅಂತ ಕೇಳ್ತಿದ್ದಾರೆ. ಎರಡು ಕೇಳಿದ್ರೆ ಕಡೆಗೆ ಕುಮಾರಸ್ವಾಮಿ ಅವ್ರಿಗೆ ಒಂದು ಮಾಡ್ಬೋದು, ಕಡೆಗೆ ಬಿಜೆಪಿ ಲೆಕ್ಕದಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಮಾಡ್ಬೋದು. JDSಗೆ ಎರಡು ಕೊಡಲ್ಲ, ಗೆದ್ದಿರೋದೇ ಇಬ್ರು, ಇನ್ನೊಬ್ರು ಮಲ್ಲೇಶ್ ಬಾಬು, ಅದು ಸಾಧ್ಯ ಇಲ್ಲ, ಅವ್ರಿಗೂ ಗೊತ್ತು. ಎರಡು ಕೇಳಿದ್ರೆ ಕಡೆಗೆ ನನಗೊಂದು ಮತ್ತು ಡಾಕ್ಟರ್ ಮಂಜುನಾಥಿಗೆ ಬಿಜೆಪಿ ಲೆಕ್ಕದಲ್ಲಾದ್ರೂ ಒಂದು ಆಗ್ಲಿ ಅಂತ ಹೇಳಿ ಅವರು ಆ ಸ್ಟ್ರಾಟಜಿ ಮೇಲೆ ಕೇಳ್ತಾ ಇದ್ದಾರೆ. ಸೊ ಆ ಲೆಕ್ಕದಲ್ಲಿ ಕುಮಾರಸ್ವಾಮಿ ಅವರು, ಡಾಕ್ಟರ್ ಮಂಜುನಾಥ್ ಅವರು. ಇನ್ನು ಶೋಭಾ ಕರಂದ್ಲಾಜೆ ಬೆಂಗಳೂರು ನಾರ್ತ್ಗೆ ಬಂದು ಗೆದ್ದಿದ್ದಾರೆ, ಮಹಿಳೆ, ಒಕ್ಕಲಿಗ ಸಮುದಾಯವನ್ನು ಪ್ರತಿನಿಧಿಸ್ತಾರೆ, ಹಿಂದೆ ಕೃಷಿ ಖಾತೆಯ ರಾಜ್ಯ ಸಚಿವರಾಗಿದ್ದರು. ಸೊ ಅವರು ಕೂಡ ಒನ್ ಆಫ್ the aspirant, ಆದರೆ ಅವ್ರಿಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ಬಾರಿ ಟಫ್ ಕಾಂಪಿಟೇಷನ್ ಇದೆ ನೋಡಿ. ಮೈತ್ರಿ ಪಕ್ಷಗಳು ಅತಿ ಹೆಚ್ಚು ಸ್ಥಾನವನ್ನ ನಿರೀಕ್ಷೆ ಮಾಡ್ತಾ ಇರೋದ್ರಿಂದ ಬಿಜೆಪಿಯ ಎಲ್ಲ ನಾಯಕರಿಗೂ ಕಳೆದ ಬಾರಿ ಸಿಕ್ಕವರಿಗೆ ಎಲ್ರಿಗೂ ಈ ಬಾರಿ ಸಿಕ್ಕೋದಿಲ್ಲ, ಅದಂತೂ ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ. ಆದರೆ aspirant, one of the aspirant, strong aspirant ಮಹಿಳೆ ಅನ್ನುವ ಲೆಕ್ಕದಲ್ಲಿ ಅವರು ಸಹಜವಾಗಿ ಕ್ಯೂ ಅಲ್ಲಿದ್ದಾರೆ. ಇನ್ನು ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ one of the aspirant. I don't think first time MP ಆಗಿದ್ದಾರೆ, ಅವಕಾಶ ಸಿಗೋ ಸಾಧ್ಯತೆ ಕಡಿಮೆ ಅವರಿಗೆ. ಇನ್ನು ಪರಿಶಿಷ್ಟ ಜಾತಿಯಿಂದ ನೋಡಿ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ರಮೇಶ ಜಿಗಜಿಣಗಿ 7ನೇ ಬಾರಿ ಸಂಸದರವರು, ಹಿಂದೆ ಅವರಿಗೆ ಸಚಿವ ಸ್ಥಾನ ಕೊಟ್ಟಿದ್ರು, ಆನಂತರ ತೆಗೆದಿದ್ರು. ಜೊತೆಗೆ ಗೋವಿಂದ ಕಾರಜೋಳ. ಸೊ ಈ ಇಬ್ಬರ ನಡುವೆ ಕಾಂಪಿಟೇಷನ್ ಇದೆ, ಯಾರಿಗೆ ಕೊಡ್ತಾರೆ ಪ್ರಶ್ನೆ ಇದೆ. ರಮೇಶ ಜಿಗಜಿಣಗಿ 7ನೇ ಬಾರಿ ಸೀನಿಯರ್, ಆ ಲೆಕ್ಕದಲ್ಲಿ ನೋಡಿದ್ರೆ SC ಸಮುದಾಯದಿಂದ ಅವರಿಗೆ ಪ್ರಯಾರಿಟಿ ಕೊಡಬೇಕಾಗುತ್ತೆ. ಒಂದ್ ವೇಳೆ SC ಸಮುದಾಯಕ್ಕೆ ಕರ್ನಾಟಕದಿಂದ ಕೊಡೋದು ಅಂತಾನೆ ಆದ್ರೆ ಯಡಿಯೂರಪ್ಪನವರು ಯಾರ ಪರವಾಗಿ ನಿಲ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಕಾರಜೋಳ ಪರವಾಗಿ ಏನಾದರೂ ಯಡಿಯೂರಪ್ಪನವರು ಗಟ್ಟಿಯಾಗಿ ನಿಂತರೆ ಕಾರಜೋಳಗೆ ಸಿಗ್ಬೋದು. ಇನ್ನು ಬ್ರಾಹ್ಮಣ ಸಮುದಾಯದಿಂದ ನೋಡಿ, ಈ ಹಿಂದೆ ಪ್ರಹ್ಲಾದ ಜೋಶಿ ಅವರು ಪ್ರತಿನಿಧಿಸ್ತಾ ಇದ್ರು. ಈ ಬಾರಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪರವಾಗಿ ಬಹಳ ದೊಡ್ಡ ಲಾಬಿ ನಡೀತಾ ಇದೆ. ಯಡಿಯೂರಪ್ಪನವರು ಕೂಡ ಕಾಗೇರಿ ಅವರ ಹೆಸರನ್ನು ಕಳಿಸಿದ್ದಾರೆ ಅನ್ನುವಂಥ ಮಾತಿದೆ. ಬಿಟ್ಟು ಇವರಿಬ್ಬರ ನಡುವೆನೇ ಮೇಜರ್ ಕಾಂಪಿಟೇಷನ್. ಹೈಕಮಾಂಡ್ನ ಪ್ರಯಾರಿಟಿ ಜೋಶಿ ಅವರಾಗಿರ್ತಾರೆ, ಯಡಿಯೂರಪ್ಪನವರು ಕಾಗೇರಿ ಅಂತ ಹೇಳ್ತಿದ್ದಾರೆ. ಸೊ ಯಾವುದು ಅಂತಿಮ ಆಗುತ್ತೆ ನೋಡಬೇಕು. Tejasvi Surya second time MP, I don't think ಬಹಳ ಅವಕಾಶ ಇದೆ ಅಂತ ನನಗೆ ಅನ್ಸೋದಿಲ್ಲ. ಇನ್ನು ಹಿಂದುಳಿದ ವರ್ಗದಿಂದ ಈ ಬಾರಿ ಅವಕಾಶ ಸಿಗುವ ಸಾಧ್ಯತೆ ಕಡಿಮೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಒನ್ ಆಫ್ the aspirant, ಸಿಗೋದಾದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಸಿಗುತ್ತೆ.
ಇಷ್ಟೆಲ್ಲ ಕಾಂಪಿಟೇಷನ್ ನಡುವೆ ಒಂದು ವೇಳೆ ಹಿಂದುಳಿದ ವರ್ಗಕ್ಕೆ ಒಂದು ಪ್ರಾತಿನಿಧ್ಯ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೆ ಆದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಸಿಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಯಡಿಯೂರಪ್ಪನವರು ಓಕೆ ಅಂತಾರೆ, ಸಂಘ ಪರಿವಾರದಿಂದಲೂ ಓಕೆ ಅಂತಾರೆ, ಹೈಕಮಾಂಡ್ ಕೂಡ ಓಕೆ. ಯಾಕಂದ್ರೆ ಅವರು ನಮ್ಮ ಬಿಲ್ಲವ ಸಮುದಾಯ, ಈಡಿಗ ಬಿಲ್ಲವ ಸಮುದಾಯ ಕರಾವಳಿ ಭಾಗದಲ್ಲಿ ಅದನ್ನ ಪ್ರತಿನಿಧಿಸ್ತಾರೆ. ಇನ್ನೊಂದು ಕಡೆ PC Mohan ಕೂಡ ಇದ್ದಾರೆ, 4th time MP, Balija ಸಮುದಾಯವನ್ನು ಅವರು ಪ್ರತಿನಿಧಿಸ್ತಾರೆ. ಮತ್ತು ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಕೂಡ ಹಿಂದುಳಿದ ವರ್ಗ ಆದರೂ ಕೂಡ ಫಸ್ಟ್ ಟೈಮ್ MP ಸಾಧ್ಯತೆ ಕಡಿಮೆ. ಇಷ್ಟು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತಹ ಹೆಸರುಗಳು. ಈ ಪೈಕಿ ರಾಘವೇಂದ್ರಗೆ ಅವಕಾಶ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ತಪ್ಪಿದ್ರೆ ಬಸವರಾಜ ಬೊಮ್ಮಾಯಿ ಅಥವಾ ಜಗದೀಶ್ ಶೆಟ್ಟರ್ ಇಬ್ಬರ ಪೈಕಿ ಒಬ್ರು ಆಗಬಹುದು. ಇನ್ನು ಒಕ್ಕಲಿಗ ಸಮುದಾಯದಿಂದ ಕುಮಾರಸ್ವಾಮಿ 100% ಕನ್ಫರ್ಮ್. ಡಾಕ್ಟರ್ ಮಂಜುನಾಥ್ ಅವರಿಗೆ ಅವಕಾಶ ಸಿಗುತ್ತಾ ಅಥವಾ ಶೋಭಾ ಕರಂದ್ಲಾಜೆ ಅವರಿಗೆ ಸಿಗುತ್ತಾ ನೋಡಬೇಕು. ಇನ್ನು ರಮೇಶ್ ಜಿಗಜಿಣಗಿ ಯಾರು ಕಾರಜೋಳ ಇಬ್ಬರಲ್ಲೊಬ್ರು SC ಇಂದ ಆಗ್ತಾರೆ. SC ಸಮುದಾಯಕ್ಕೆ ಕೊಡೋದು ಅಂತಾನೆ ತೀರ್ಮಾನ ಆದ್ರೆ, ಬ್ರಾಹ್ಮಣ ಸಮುದಾಯಕ್ಕೆ ಕೊಡೋದು ಅಂತ ತೀರ್ಮಾನ ಆದ್ರೆ ಜೋಶಿ ಅವರು ಅಥವಾ ಕಾಗೇರಿ ಇಬ್ಬರಲ್ಲೊಬ್ರು ಗ್ಯಾರಂಟಿ. ಹಿಂದುಳಿದ ವರ್ಗಕ್ಕೆ ಸಿಕ್ಕಿದ್ರೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಸಿಗುತ್ತೆ. ಇಷ್ಟು ಸಾಧ್ಯತೆಗಳು ಮೇಲ್ನೋಟಕ್ಕೆ ಗೋಚರಿಸ್ತಾ ಇರುವಂತದ್ದು ಕರ್ನಾಟಕದಿಂದ. ಸೊ ನಾ ಹೇಳ್ತಿರೋದು ಬಹುತೇಕ ಅಂತಿಮವಾಗಿ ಯಾರ್ಯಾರಿಗೆ ಸಿಗ್ಬಹುದು ಅನ್ನೋದನ್ನ ನೋಡೋದಾದ್ರೆ ಈ ಮೂರ್ನಾಲ್ಕು ಮಂದಿ ಪ್ರಮುಖವಾಗಿದ್ದಾರೆ. ಕುಮಾರಸ್ವಾಮಿ ಅವರು 100%, ಲಿಂಗಾಯತ ಸಮುದಾಯದಿಂದ ರಾಘವೇಂದ್ರ, ಶೆಟ್ಟರ್, ಬೊಮ್ಮಾಯಿ ಮೂರಲ್ಲೊಬ್ರು 100% ಗ್ಯಾರಂಟಿ. ಯಡಿಯೂರಪ್ಪನವ್ರು ಗಟ್ಟಿಯಾಗಿ ಪಟ್ಟಿರೋದು ಹಿಡಿದಿರೋದ್ರಿಂದ ರಾಘವೇಂದ್ರಗೆ ಸಿಗ್ಬೋದು, ಅಲ್ಲಿಗೆ ಎರಡಾಯ್ತು ಅವ್ರಿಗೆ ಸಿಕ್ಕರೆ. ರಮೇಶ್ ಜಿಗಜಿಣಗಿ ಅಥವಾ ಕಾರಜೋಳ್ ಇಬ್ಬರಲ್ಲೊಬ್ರಿಗೆ ಸಿಕ್ಕರೆ ಮೂರಾಯ್ತು. ಬ್ರಾಹ್ಮಣ ಸಮುದಾಯದಿಂದ ಕಾಗೇರಿ ಆರ್ ಜೋಶಿ ಇಬ್ಬರೊಬ್ರಿಗೆ ಸಿಕ್ಕಿದ್ರೆ ನಾಲ್ಕಾಯ್ತು. ಇದೇ ಜಾಸ್ತಿ, 4 ಕೊಟ್ಟರೆ ಹೆಚ್ಚು ಈ ಬಾರಿ. ಸೊ ಆ ದೃಷ್ಟಿಯಿಂದ ನಾವು ಈ ಪಟ್ಟಿಯನ್ನು ನೋಡಬೇಕಾಗುತ್ತೆ. ನಿಮ್ಮ ಪ್ರಕಾರ ಲಿಂಗಾಯತ ಸಮುದಾಯದಿಂದ ಯಾರಾಗಬೇಕು, ಒಕ್ಕಲಿಗ ಸಮುದಾಯದಿಂದ ಕುಮಾರಸ್ವಾಮಿ ಜೊತೆಗೆ ಯಾರಾಗಬೇಕು, ಹಾಗೆ SC ಇಂದ ಯಾರಾಗಬೇಕು, ಬ್ರಾಹ್ಮಣ ಸಮುದಾಯದಿಂದ ಯಾರಾಗಬೇಕು, ಹಾಗೂ ಹಿಂದುಳಿದ ವರ್ಗದಿಂದ ಯಾರಿಗೆ ಅವಕಾಶ ಕೊಡಬೇಕು? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಫೇಸ್ಬುಕ್ನಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಅದನ್ನು ಕ್ಲಿಕ್ ಮಾಡಿ ಫಾಲೋ ಮಾಡಿ. ಧನ್ಯವಾದ.